ಮಾಸ್ತರ್ ಕುಟುಂಬಸ್ಥರಿಂದ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ. ಪಂಚಮುಖಿ ಬಸವಣ್ಣನ ಭಕ್ತರ ಸಾಮಾಜಿಕ ಸೇವೆಗೆ ಸಾರ್ವಜನಿಕರ ಶ್ಲಾಘನೀಯ. ಅಫಜಲ್ಪುರ ತಾಲೂಕಿನ ಸೊನ್ನ ಗ್ರಾಮದ ಪಂಚಮುಖಿ ಬಸವೇಶ್ವರ ಜಾತ್ರಾ ಪ್ರಯುಕ್ತ ರಮೇಶ್ ಮಾಸ್ತರ್, ಶಿವ ಮಾಸ್ತರ್ ಕುಟುಂಬಸ್ಥರಿಂದ ಎರಡು ನೂರ ಒಂದು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರ ಸಾನ್ನಿಧ್ಯದಲ್ಲಿ ನಡೆಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ರಮೇಶ್ ಮಾಸ್ತರ್, ಸೊನ್ನ ಪ್ರತಿ ವರ್ಷವೂ ಪಂಚಮುಖಿ ಬಸವೇಶ್ವರ ಜಾತ್ರಾ ಪ್ರಯುಕ್ತ ನಮ್ಮ ಕುಟುಂಬಸ್ಥರಿಂದ ಗ್ರಾಮದ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಮಾಡುತ್ತಾ ಬಂದಿದ್ದೇವೆ. ನಮ್ಮ ತಂದೆಯವರ ಆಶಯದಂತೆ ಗ್ರಾಮದಲ್ಲಿ ಸಾರ್ವಜನಿಕರಿಗಾಗಿ ಒಳ್ಳೆಯ ಕಾರ್ಯ ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಮಾಡುತ್ತಾ ಬಂದಿದ್ದೇವೆ. ದೇವರ ದಯೆಯಿಂದ ಕುಟುಂಬಸ್ಥರಿಗೆ ಎಲ್ಲ ರೀತಿಯ ಸುಖ, ಶಾಂತಿ, ನೆಮ್ಮದಿ ಒದಗಿಸಿದ್ದಾನೆಂದು ಹೇಳಿದರು. ನಂತರ ಮಾತನಾಡಿದ ಗ್ರಾಮದ ಮುಖಂಡ ಸಂಗಣ್ಣಗೌಡ ಪಾಟೀಲ್, ಗ್ರಾಮ ದೇವರಾದ ಬಸವೇಶ್ವರ ದಯೆಯಿಂದ ಗ್ರಾಮದ ಜನರಿಗೆ ಎಲ್ಲ ರೀತಿಯ ಸಕಲ ಸೌಲಭ್ಯಗಳು ದೊರೆಯುವಂತಾಗಿದೆ. ಪ್ರತಿ ವರ್ಷ ನಡೆಯುವ ಬಸವೇಶ್ವರ ಜಾತ್ರೆಗೆ ಗ್ರಾಮದಿಂದ ಬೇರೆಡೆಗೆ ತಮ್ಮ ವೈಯಕ್ತಿಕ ಕೆಲಸಗಳಿಗೆ ತೆರಳಿದವರು ಜಾತ್ರೆಯ ನಿಮಿತ್ತ ದೇವರ ದರ್ಶನಕ್ಕೆ ಆಗಮಿಸಿ ದರ್ಶನ ಪಡೆದು ಪಾವನರಾಗುತ್ತಾರೆಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಸೊನ್ನ ಗ್ರಾಮದ ಶಿವ ಮಾಸ್ತರ್, ಸೊನ್ನ ರಮೇಶ್ ಮಾಸ್ತರ್, ರಾಘವೇಂದ್ರ ಮಾಸ್ತರ್, ಗುಂಡೂರಾವ್ ಅಂಕಲಗಿ, ಬಸವರಾಜ್ ಕಿಣಗಿ, ವಿಠಲ್ ಉಮ್ಮಣ್ಣಗೋಳ, ಮಲ್ಲಿಕಾರ್ಜುನ್ ಕಿರಸಾವಳಗಿ, ಸಂಗಣ್ಣಗೌಡ ಪಾಟೀಲ್, ಕುಮಾರ್ ಅಗಸಿ, ಅನಿಲ್ ಅಂಕಲಗಿ, ಶಂಕರಗೌಡ ಪಾಟೀಲ್, ಕಲ್ಲು ನಂದಗೇರಿ, ಪರಶುರಾಮ ವಾಲಿಕಾರ್, ಮಂಜುನಾಥ್ ಕುದುರಿ, ಮಂಜುನಾಥ್ ಮಾವೂರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಕಾರ್ಯಕ್ರಮ ಯಾವ ಊರಾಗ ಕೂಡ ಆಗಂಗಿಲ್ಲ. ಅಂತ ಕಾರ್ಯಕ್ರಮವನ್ನ ಸಣ್ಣ ಗ್ರಾಮದ ಗ್ರಾಮಸ್ಥರು ಭಕ್ತರು ಕೊಡ್ಕೊಂಡು ಮಾಡುತ್ತಿರೋದು ಬಹಳ ಸಂತೋಷ ಆಗಿದೆ. ಇವೆಲ್ಲ ಕಾರ್ಯಕ್ರಮ ಪ್ರತಿ ವರ್ಷ ಕೂಡ ಮಾಡುತ್ತಿರೋದು ಬಹಳ ಸಂತೋಷ ಆಗಿದೆ. ಸುಮಾರು ಎರಡು ವರ್ಷ ಇತ್ತು, ಮತ್ತೆ ಬಿಡ್ರಪ್ಪ, ಸುಮಾರು ಎರಡು ವರ್ಷ ಇತ್ತು ನಮ್ಮ ಶಿವಕುಮಾರ ಮಾಸ್ತರ್ ಅವರು ಮತ್ತು ರಮೇಶ್ ಮಾಸ್ತರ್ ಅವರು ಕುಡ್ಕೊಂಡು ಸುಮಾರು ಎರಡು ವರ್ಷ ಇತ್ತು. ಈ ಸಮಸ್ತ ತಾಯಿ ಉಡಿ ತುಂಬುವಂತ ಕಾರ್ಯಕ್ರಮ ಸಮಸ್ತ ಖರ್ಚನ್ನು ಯಾರು ಕೊಡ್ತಾ ಇದೆ ಅಂದ್ರೆ ನಮ್ಮ ರಮೇಶ್ ಮಾಸ್ತರ್ ಅವರು ಇವತ್ತಿನ ದಿವಸ ಅವ್ರ ಕುಟುಂಬದವರು ಕೊಡುತ್ತಿರೋದು ಬಹಳ ಖುಷಿಯಾಗಿದೆ. ಇಂಥವ್ ದಾನ ಮಾಡ್ಬೇಕು. ನಾವ್ ಏನ್ ಮಾಡ್ತೀವಿ, ಇಂಥವ್ ಬಿಟ್ಟು ಎಲ್ಲರ ದಾನ ಮಾಡ್ತೀವಿ, ಅವು ಆಗವಲ್ಲ ಹೋಗವಲ್ಲ. ಯಾಕಂದ್ರೆ ಅದು ಸರ್ವಜ್ಞ ಕವಿ ಹೇಳ್ತಾನೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ ಮುಂದೆ ಕಟ್ಟಿಟ್ಟಿದ್ದು ಬುದ್ಧಿ ಸರ್ವಜ್ಞ ಮಾತನ್ನ ಹೇಳ. ನೀವು ನಿಜವಾಗಿ ಕೂಡ ದಾನ ಎಲ್ಲಾದ್ರೂ ಕೊಡ್ಬೇಕಾದ್ರೆ, ಎಲ್ಲಾದ್ರೂ ಏನ್ ಮಾಡ್ಬೇಕಾದ್ರೆ ಇಂಥ ಒಂದು ಕಾರ್ಯಕ್ರಮ ದಾನ ಕೊಡ್ರಿ, ಅದು ಡೈರೆಕ್ಟ್ ಹೋಗಿ ಭಗವಂತ ಹೋಗಿ ಮುಟ್ಲಕ್ಕೆ ಸಾಧ್ಯತೆ ಎಂಬ ಮಾತನ್ನ ತಿಳಿಸಿ.